ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪೂರ್ತಿ ವಿಶ್ವದ ಮೇಲೆ ಶಾಂತಿಯ ರಾಜ್ಯ ಸ್ಥಾಪನೆ ಮಾಡುವಂತಹ ತಂದೆಗೆ ಸಹಯೋಗಿಗಳಾಗಿದ್ದೀರಾ. ಈಗ ನಿಮ್ಮ ಸನ್ಮುಖದಲ್ಲಿ ಸುಖ ಶಾಂತಿಯ ಪ್ರಪಂಚವಿದೆ. ಪ್ರಶ್ನೆ: ತಂದೆ ಮಕ್ಕಳಿಗೆ ಏತಕ್ಕಾಗಿ ಓದಿಸುತ್ತಾರೆ? ವಿದ್ಯಾಭ್ಯಾಸದ ಸಾರ ಏನಾಗಿದೆ? ಉತ್ತರ: ತಂದೆ ತನ್ನ ಮಕ್ಕಳನ್ನ ಸ್ವರ್ಗದ ರಾಜಕುಮಾರ ರಾಜಕುಮಾರಿಯರನ್ನಾಗಿ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ವಿದ್ಯಾಭ್ಯಾಸದ ಸಾರವಾಗಿದೆ. ಪ್ರಪಂಚದ ಎಲ್ಲ ಮಾತುಗಳನ್ನು ಬಿಟ್ಟು ಬಿಡಿ. ಈ ರೀತಿ ಎಂದಿಗೂ ತಿಳಿದುಕೊಳ್ಳಬೇಡಿ, ನಮ್ಮ ಬಳಿ ಕೋಟ್ಯಾಂತರ ರೂಪಾಯಿ ಇದೆ, ಲಕ್ಷಾಂತರವಿದೆ ಎಂದು. ಯಾವುದೂ ಸಹ ನಿಮ್ಮ ಕೈಗೆ ಬರುವಂತಹದ್ದಲ್ಲ, ನಿಮ್ಮ ಕೈಯಲ್ಲಿ ಇರುವಂತಹದ್ದು ಅಲ್ಲ. ಆದ್ದರಿಂದ ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಗೀತೆ ಕೊನೆಗೂ ಆ ದಿನ ಬಂದಿತು ಎಂದು ಯಾವ ತಂದೆಯನ್ನ ಕರೆಯುತ್ತಿದ್ದೆವೋ ಅವರ ಜೊತೆ ಮಿಲನ ಮಾಡುವ ದಿನ ಬಂದಿದೆ. ಓಂ ಶಾಂತಿ. ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ? ಕೊನೆಗೂ ವಿಶ್ವದಲ್ಲಿ ಶಾಂತಿಯ ಸಮಯ ಬಂದಿದೆ. ಎಲ್ಲರೂ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುವುದು ಎಂದು. ಮತ್ತೆ ಯಾರು ಸರಿಯಾದ ಸಲಹೆಯನ್ನ ಕೊಡುತ್ತಾರೆ ಅವರಿಗೆ ಬಹುಮಾನವನ್ನು ಕೊಡುತ್ತಾರೆ. ನೆಹರು ಸಲಹೆ ಕೊಟ್ಟಿದ್ದರು, ಶಾಂತಿ ಆದ್ರೆ ಶಾಂತಿ ಮಾತ್ರ ಆಗ್ಲಿಲ್ಲ, ಕೇವಲ ಸಲಹೆ ಕೊಟ್ಟರಷ್ಟೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ಒಂದು ಸಮಯ ಇತ್ತು ವಿಶ್ವದಲ್ಲಿ ಪೂರ್ತಿ ಸುಖ ಶಾಂತಿ ಸಂಪತ್ತು ಇತ್ತು, ಅದು ಈಗ ಇಲ್ಲ. ಈಗ ಪುನಃ ಆ ಪ್ರಪಂಚ ಬರಲಿದೆ, ಚಕ್ರ ಸುತ್ತುತ್ತೆ ಅಲ್ವಾ? ಇದನ್ನ ತಾವು ಸಂಗಮಯುಗಿ ಬ್ರಾಹ್ಮಣ ಮಕ್ಕಳೇ ತಿಳಿದುಕೊಂಡಿದ್ದೀರಾ, ತಮ್ಮ ಬುದ್ಧಿಯಲ್ಲಿ ಇದೆ. ತಾವು ತಿಳಿದುಕೊಂಡಿದ್ದೀರಾ ಭಾರತ ಪುನಃ ಚಿನ್ನದ ಸಮಾನವಾಗಲಿದೆ. ಭಾರತಕ್ಕೆ ಚಿನ್ನದ ಪಕ್ಷಿ ಎಂದು ಹೇಳಲಾಗುತ್ತಿತ್ತು. ಬಲೆ ಮಹಿಮೆಯಂತೂ ಮಾಡುತ್ತಾರೆ, ಆದರೆ ಕೇವಲ ಹೇಳಲು ಅಷ್ಟೇ. ತಾವಂತೂ ಈಗ ಪ್ರಾಕ್ಟಿಕಲ್ ಅಲ್ಲಿ ಪುರುಷಾರ್ಥ ಮಾಡುತ್ತಿದ್ದೀರಾ. ತಮಗೆ ಗೊತ್ತಿದೆ ಬಾಕಿ ಸ್ವಲ್ಪ ದಿನಗಳಿವೆ, ಇದೆಲ್ಲ ನರಕದ ದುಃಖದ ಮಾತುಗಳು ಮರೆತು ಹೋಗುತ್ತೀರಾ. ನಿಮ್ಮ ಬುದ್ಧಿಯಲ್ಲಿದೆ ಈಗ ಸುಖದ ಪ್ರಪಂಚ ಸನ್ಮುಖದಲ್ಲಿ ನಿಂತಿದೆ.
ಹೇಗೆ ಮೊದಲು ಹೊರದೇಶದಿಂದ ಬರುತ್ತಿದ್ದರು, ಆಗ ತಿಳಿದುಕೊಳ್ಳುತ್ತಿದ್ದರು, ಈಗ ಬಾಕಿ ಸ್ವಲ್ಪ ಸಮಯ ಇದೆ ತಲುಪಲು ಎಂದು. ಏಕೆಂದರೆ ಮೊದಲು ಹೊರದೇಶದಿಂದ ಬರಬೇಕಾದರೆ ಬಹಳ ಸಮಯವಿಡಿಸುತ್ತಿತ್ತು. ಈಗಂತೂ ಏರೋಪ್ಲೇನಲ್ಲಿ ಬೇಗ ಬಂದು ಬಿಡುತ್ತಾರೆ ಅಥವಾ ತಲುಪುತ್ತಾರೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ, ಈಗ ನಮ್ಮ ಸುಖದ ದಿನಗಳು ಬರಲಿವೆ, ಅದಕ್ಕಾಗಿ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ. ಬಾಬಾರವರು ಪುರುಷಾರ್ಥವನ್ನು ಸಹ ಬಹಳ ಸಹಜ ಮಾಡಿ ತಿಳಿಸಿದ್ದಾರೆ. ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನಂತೆ ಇದು ಸರ್ಟೈನ್ ಆಗಿದೆ. ತಾವು ದೇವತೆಗಳಾಗಿದ್ದೀರಿ. ದೇವತೆಗಳಿಗೆ ಎಷ್ಟೆಲ್ಲ ಮಂದಿರಗಳು ನಿರ್ಮಾಣ ಮಾಡುತ್ತಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಮಂದಿರಗಳು ಇದೆಲ್ಲ ನಿರ್ಮಾಣ ಮಾಡುತ್ತಿದ್ದಾರೆ, ನಂತರ ಏನು ಮಾಡುತ್ತಾರೆ? ಬಾಕಿ ದಿನಗಳಂತೂ ಎಷ್ಟಿವೆ, ಜಾಸ್ತಿ ಸಮಯವಿಲ್ಲ. ತಾವು ಮಕ್ಕಳು ಜ್ಞಾನದ ಅಥಾರಿಟಿಯಾಗಿದ್ದೀರಾ. ಹೇಳಲಾಗುವುದು ಪರಂಪಿತ ಪರಮಾತ್ಮ ಸರ್ವಶಕ್ತಿವಂತ ಅಲ್ಮೈಟಿ ಅಥಾರಿಟಿಯಾಗಿದ್ದಾರೆ. ತಾವು ಜ್ಞಾನದ ಅಥಾರಿಟಿಯಾಗಿದ್ದೀರಾ. ಭಕ್ತಿ ಮಾರ್ಗದವರು ಭಕ್ತಿಯ ಅಥಾರಿಟಿಯಾಗಿದ್ದಾರೆ. ತಂದೆಗೆ ಹೇಳಲಾಗುವುದು ಆಲ್ಮೈಟಿ ಅಥಾರಿಟಿ. ತಾವು ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಆಗುತ್ತಿದ್ದೀರಾ. ತಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ತಮಗೆ ಗೊತ್ತಿದೆ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ ತಂದೆಯಿಂದ ಆಸ್ತಿಯನ್ನು ಪಡೆಯಲು. ಯಾರು ಭಕ್ತಿಯ ಅಥಾರಿಟಿ ಇದ್ದಾರೆ ಅವರು ಎಲ್ಲರಿಗೂ ಭಕ್ತಿಯನ್ನೇ ತಿಳಿಸುತ್ತಾರೆ. ತಾವು ಜ್ಞಾನದ ಅಥಾರಿಟಿಯಾಗಿದ್ದೀರಾ ಅಂದಾಗ ಜ್ಞಾನವನ್ನ ಹೇಳುತ್ತೀರಾ. ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ, ಪೂಜಾರಿಗಳು ಒಬ್ಬರು ಇರುವುದಿಲ್ಲ, ಎಲ್ಲರೂ ಪೂಜ್ಯರೇ ಇರುತ್ತಾರೆ. ಅರ್ಧ ಕಲ್ಪ ಪೂಜ್ಯರು, ಅರ್ಧ ಕಲ್ಪ ಪೂಜಾರಿಗಳು. ಭಾರತವಾಸಿಗಳಿಗಾಗಿಯೇ ಪೂಜ್ಯರಿದ್ದರೂ ಸ್ವರ್ಗವಿತ್ತು ಎಂದು ಹೇಳುತ್ತಾರೆ. ಈಗ ಭಾರತ ಪೂಜಾರಿ ನರಕವಾಗಿದೆ. ತಾವು ಮಕ್ಕಳು ಈಗ ಪ್ರಾಕ್ಟಿಕಲ್ ಜೀವನವನ್ನು ರೂಪಿಸಿಕೊಳ್ಳುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಎಲ್ಲರಿಗೂ ತಿಳಿಸುತ್ತೀರಾ ಮತ್ತು ವೃದ್ಧಿಯೂ ಆಗುತ್ತಿದೆ. ಡ್ರಾಮಾದಲ್ಲಿ ಮೊದಲೇ ಎಲ್ಲ ನಿಗದಿ ಇದೆ. ಡ್ರಾಮಾ ನಿಮ್ಮಿಂದ ಪುರುಷಾರ್ಥ ಮಾಡಿಸುತ್ತಿರುತ್ತದೆ, ನೀವು ಮಾಡುತ್ತೀರಾ. ತಮಗೆ ಗೊತ್ತಿದೆ ಡ್ರಾಮಾದಲ್ಲಿ ನಮ್ಮ ಪಾತ್ರ ಅವಿನಾಶಿಯಾಗಿದೆ. ಪ್ರಪಂಚದವರು ಈ ಮಾತುಗಳನ್ನ ಏನು ತಿಳಿದುಕೊಳ್ಳುತ್ತಾರೆ? ನಮ್ಮದೇ ಡ್ರಾಮಾದಲ್ಲಿ ಪಾತ್ರವಿದೆ. ಯಾರು ಹೇಳುತ್ತಾರೆ ಅವರೇ ತಿಳ್ಕೊಳ್ತಾರಲ್ವಾ ಹೇಗೆ ಡ್ರಾಮಾದಲ್ಲಿ ನಮ್ಮ ಪಾತ್ರವಿದೆ ಎಂದು. ಈ ಸೃಷ್ಟಿಚಕ್ರ ಸುತ್ತುತ್ತಾ ಇರುವುದು ಇದು ವಿಶ್ವದ ಭೂಗೋಳ ಚರಿತ್ರೆಯನ್ನ ನೀವು ಮಕ್ಕಳ ವಿನಃ ಮತ್ತಾರೂ ಸಹ ತಿಳಿದುಕೊಂಡಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠರು ಯಾರು ಎಂಬುದನ್ನ ಪ್ರಪಂಚದವರು ತಿಳಿದುಕೊಂಡಿಲ್ಲ.
ಋಷಿ ಮುನಿಗಳು ಸಹ ಹೇಳುತ್ತಿದ್ದರು ನಾವು ತಿಳಿದುಕೊಂಡಿಲ್ಲ ಎಂದು. ನೇತಿ ನೇತಿ ಎಂದು ಹೇಳುತ್ತಾರಲ್ವಾ? ಈಗ ತಾವು ಮಕ್ಕಳಂತೂ ತಿಳಿದುಕೊಂಡಿದ್ದೀರಾ. ಆ ರಚಯಿತ ತಂದೆಯಾಗಿದ್ದಾರೆ, ಅವರು ನಮಗೆ ಓದಿಸುತ್ತಿದ್ದಾರೆ. ಇದನ್ನು ಸಹ ಬಾಬಾ ಬಾರಿ ಬಾರಿಗೂ ತಿಳಿಸಿದ್ದಾರೆ. ಇಲ್ಲಿ ಯಾವಾಗ ಕುಳಿತುಕೊಳ್ಳುತ್ತೀರಾ ಆಗ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಒಬ್ಬ ತಂದೆ ರಾಜಯೋಗವನ್ನ ಕಲಿಸುತ್ತಾರೆ, ಮತ್ತೆ ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನೇನು ಥಾಟ್ ರೀಡರ್ ಆಗಿಲ್ಲ, ಇಷ್ಟು ದೊಡ್ಡ ಪ್ರಪಂಚವಿದೆ, ಇದನ್ನ ಕುಳಿತುಕೊಂಡು ಏನ್ ರೀಡ್ ಮಾಡ್ಲಾ, ಏನ್ ರೀಡ್ ಮಾಡ್ಲಿ, ಅವಶ್ಯಕತೆಯಾದರೂ ಏನಿದೆ ಅಂತಾರೆ ಬಾಬಾ. ತಂದೆಯಂತೂ ಸ್ವಯಂ ಹೇಳುತ್ತಾರೆ, ನಾನು ಡ್ರಾಮಾದ ನಿಗದಿಯ ಅನುಸಾರವಾಗಿ ಬರುತ್ತೇನೆ ನಿಮ್ಮನ್ನು ಪಾವನರನ್ನಾಗಿ ಮಾಡಲು. ಡ್ರಾಮಾದಲ್ಲಿ ನನ್ನ ಪಾತ್ರ ಏನಿದೆ ಅದನ್ನೇ ಅಭಿನಯಿಸಲು ಬಂದಿದ್ದೇನೆ. ಬಾಕಿ ನಾನೇನೋ ಥಾಟ್ ರೀಡರ್ ಮಾಡುವುದಿಲ್ಲ, ಬೇರೆಯವರ ಥಾಟ್ಸನ್ನ ರೀಡ್ ಮಾಡುವುದಿಲ್ಲ. ತಿಳಿಸುತ್ತೇನೆ ನನ್ನ ಪಾತ್ರ ಏನಿದೆ ಮತ್ತೆ ನಿಮ್ಮ ಪಾತ್ರ ಏನಿದೆ, ಹೇಗೆ ತಾವು ಪಾತ್ರ ಅಭಿನಯಿಸುತ್ತಿದ್ದೀರಾ. ತಾವು ಈ ಜ್ಞಾನವನ್ನು ಕಲಿತು ಅನ್ಯರಿಗೂ ಕಲಿಸುತ್ತಿದ್ದೀರಾ. ನನ್ನ ಪಾತ್ರವೇ ಆಗಿದೆ ಪತಿತರನ್ನ ಪಾವನ ಮಾಡುವುದು. ಇದನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಾವು ತಿಥಿ ತಾರೀಖೆಲ್ಲವನ್ನ ತಿಳಿದುಕೊಂಡಿದ್ದೀರಾ. ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ತಮಗೆ ತಂದೆ ಕಲಿಸುತ್ತಿದ್ದಾರೆ. ಮತ್ತೆ ಯಾವಾಗ ಈ ಚಕ್ರ ಪೂರ್ಣವಾಗುವುದು ಆಗ ಬಾಬಾ ಬರುತ್ತಾರೆ. ಆ ಸಮಯದಲ್ಲಿ ಏನೆಲ್ಲ ಸೀನ್ ನಡೆಯುತ್ತೆ ಮತ್ತೆ ಕಲ್ಪದ ನಂತರವೂ ಸಹ ನಡೆಯುವುದು. ಒಂದು ಸೆಕೆಂಡು ಮತ್ತೊಂದು ಸೆಕೆಂಡಿನ ಹಾಗೆ ಇರುವುದಿಲ್ಲ. ಈ ನಾಟಕ ಸುತ್ತುತ್ತಾ ಇರುವುದು. ತಾವು ಮಕ್ಕಳಿಗೆ ಬೇಹದ್ದಿನ ನಾಟಕದ ಬಗ್ಗೆ ಗೊತ್ತಿದೆ, ಮತ್ತೆಯೂ ಸಹ ತಾವು ಗಳಿಗೆ ಗಳಿಗೆಗೂ ಮರೆಯುತ್ತೀರಾ. ಬಾಬಾ ಹೇಳುತ್ತಾರೆ, ನೀವು ಕೇವಲ ನೆನಪು ಮಾಡಿರಿ, ನನ್ನ ಬಾಬಾ ಬಾಬಾ ತಂದೆಯೂ ಆಗಿದ್ದಾರೆ, ಅವರೇ ಟೀಚರು ಆಗಿದ್ದಾರೆ, ಅವರೇ ಸದ್ಗುರುವೂ ಆಗಿದ್ದಾರೆ. ನಿಮ್ಮ ಬುದ್ಧಿ ಆ ಕಡೆ ಹೊರಟು ಹೋಗಬೇಕು, ತಂದೆಯ ಕಡೆ. ಆತ್ಮನಿಗೆ ಖುಷಿ ಆಗತ್ತೆ ತಂದೆಯ ಮಹಿಮೆಯನ್ನ ಕೇಳಿ. ಎಲ್ಲರೂ ಹೇಳುತ್ತಾರೆ ನಮ್ಮ ಬಾಬಾ ಬಾಬಾನೂ ಆಗಿದ್ದಾರೆ, ಟೀಚರು ಆಗಿದ್ದಾರೆ, ಸತ್ಯ ಸತ್ಯವಾದ ಸದ್ಗುರುವೂ ಆಗಿದ್ದಾರೆ. ತಂದೆ ಸತ್ಯವಾಗಿದ್ದಾರೆ, ವಿದ್ಯಾಭ್ಯಾಸವೂ ಸತ್ಯವಾಗಿದೆ ಮತ್ತೆ ಪೂರ್ಣವಾಗಿದೆ. ಆ ಮನುಷ್ಯರ ವಿದ್ಯಾಭ್ಯಾಸ ಅರ್ಧ ಇರತ್ತೆ. ತಾವು ಮಕ್ಕಳ ಬುದ್ಧಿಯಲ್ಲಿ ಎಷ್ಟು ಖುಷಿ ಇರಬೇಕು. ದೊಡ್ಡ ಪರೀಕ್ಷೆ ಪಾಸ್ ಮಾಡುವಂತಹವರ ಬುದ್ಧಿಯಲ್ಲಿ ಜಾಸ್ತಿ ಖುಷಿ ಇರತ್ತೆ. ತಾವೆಷ್ಟು ಶ್ರೇಷ್ಠ ವಿದ್ಯೆಯನ್ನ ಓದುತ್ತಿದ್ದೀರಾ ಅಂದಾಗ ಎಷ್ಟು ಅಪಾರವಾದ ಖುಷಿ ಇರಬೇಕು. ಭಗವಂತ ತಂದೆ, ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ ಅಂದಾಗ ತಮಗೆ ರೋಮಾಂಚನವಾಗಬೇಕು. ಅದೇ ಎಪಿಸೋಡ್ ರಿಪೀಟ್ ಆಗುತ್ತಿದೆ. ನಿಮ್ಮ ವಿನಃ ಇದನ್ನು ಮತ್ಯಾರೂ ತಿಳಿದುಕೊಂಡಿಲ್ಲ.
ಕಲ್ಪದ ಆಯುಷ್ಯನ್ನು ಮನುಷ್ಯರು ಹೆಚ್ಚಿಸಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಈಗ ಐದು ಸಾವಿರ ವರ್ಷಗಳ ಪೂರ್ತಿ ಸ್ಟೋರಿ ಇದೆ. ಇದು ಚಕ್ರ ಸುತ್ತುತ್ತಾ ಇರತ್ತೆ. ಇದಕ್ಕೆ ಹೇಳಲಾಗತ್ತೆ ಸ್ವದರ್ಶನ ಚಕ್ರ ಎಂದು. ಮಕ್ಕಳು ಹೇಳುತ್ತೀರಾ, ಬಾಬಾ ಬಹಳಷ್ಟು ಬಿರುಗಾಳಿಗಳು ಬರುತ್ತವೆ, ನಾವು ನಿಮ್ಮನ್ನು ಮರೆಯುತ್ತೇವೆ ಎಂದು. ಬಾಬಾ ಹೇಳುತ್ತಾರೆ, ನೀವು ಯಾರನ್ನ ಮರೆಯುತ್ತೀರಾ? ತಂದೆ ಯಾರು ನಿಮ್ಮನ್ನ ಡಬಲ್ ಕಿರೀಟಧಾರಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ, ಅಂತಹ ತಂದೆಯನ್ನ ತಾವು ಹೇಗೆ ಮರೆಯುತ್ತೀರಾ? ಬೇರೆ ಯಾರನ್ನು ಮರೆಯುವುದಿಲ್ಲ. ತಮ್ಮ ಸ್ತ್ರೀಯನ್ನ ಅಥವಾ ಪತಿಯನ್ನ, ಮಕ್ಕಳು, ಮೊಮ್ಮಕ್ಕಳು, ಚಾಚ ಮಾಮ, ಹ್ಮ್ ಚಿಕ್ಕಮ್ಮ ಚಿಕ್ಕಪ್ಪ, ಮಿತ್ರ ಸಂಬಂಧಿಕರು, ಅವರೆಲ್ಲರ ನೆನಪಿರತ್ತೆ. ಆದ್ರೆ ತಂದೆಯನ್ನ ಮರೆಯುತ್ತೀರಾ? ಬಾಕಿ ಈ ಮಾತುಗಳನ್ನ ತಾವು ಯಾಕೆ ಮರ್ತೋಗ್ತೀರಾ? ನಿಮ್ಮ ಯುದ್ಧ ಈ ನೆನಪಿನಲ್ಲಿ ಇದೆ. ಎಷ್ಟು ಸಾಧ್ಯ ಅಷ್ಟು ತಂದೆಯನ್ನ ನೆನಪು ಮಾಡಬೇಕು. ಮಕ್ಕಳು ತಮ್ಮ ಉನ್ನತಿಗಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯ ನೆನಪಿನಲ್ಲಿ ವಾಕಿಂಗ್ ಮಾಡ್ತಾ ಬಾಬಾ ನೆನಪು ಮಾಡಬೇಕು. ತಾವು ಛತ್ ಮೇಲಾದ್ರೂ ಹೋಗಿ, ಟೆರೆಸ್ ಮೇಲಾದ್ರೂ ಹೋಗಿ, ಹೊರಗಡೆ ಶೀತಲ ಗಾಳಿಯಲ್ಲಾದ್ರೂ ಓಡಾಡಿ ಬನ್ನಿ, ಬಾಬಾ ನೆನಪಲ್ಲಿರಿ. ಇಲ್ಲಿ ಬಂದು ಕುಳಿತುಕೊಳ್ಳುವ ಅವಶ್ಯಕತೆನೂ ಅಂದ್ರೆ ಒಂದೇ ಕಡೆ ಕುತ್ಕೋಬೇಕು ಅಂತನೂ ಅಲ್ಲ, ಹೊರಗಡೆನೂ ಹೋಗಿ ಓಡಾಡ್ಕೊಂಡು ಯೋಗ ಮಾಡಬಹುದು. ಬೆಳಗಿನ ಸಮಯ ಭಯ ಪಡುವ ಮಾತು ಇರುವುದಿಲ್ಲ. ಹೊರಗಡೆ ಹೋಗಿ ಪೈದಲ್ ಮಾಡಿ ಓಡಾಡಿಕೊಂಡು ಬಾಬಾ ನೆನಪು ಮಾಡಿ ಪರಸ್ಪರದಲ್ಲಿ ಇದೇ ಮಾತನಾಡುತ್ತಾ ಇರಿ. ನೋಡೋಣ ಯಾರು ಬಾಬರವರನ್ನ ಜಾಸ್ತಿ ನೆನಪು ಮಾಡುತ್ತೀವಿ, ಮತ್ತೆ ಹೇಳಬೇಕು ಎಷ್ಟು ಸಮಯ ಯಾರು ನೆನಪು ಮಾಡಿದೀರಾ ಅಂತ ಪರಸ್ಪರದಲ್ಲಿ ಮಾತಾಡ್ಕೊಳ್ಬೇಕು. ಬಾಕಿ ಸಮಯ ನಮ್ಮ ಬುದ್ಧಿ ಎಲ್ಲೆಲ್ಲಿ ಹೋಯಿತು ಅದನ್ನ ನೋಟ್ ಮಾಡಿಕೊಳ್ಬೇಕು. ಇದಕ್ಕೆ ಹೇಳಲಾಗತ್ತೆ ಪರಸ್ಪರದಲ್ಲಿ ಒಬ್ಬರಗೊಬ್ಬರು ಉನ್ನತಿ ಮಾಡಿಕೊಳ್ಳುವುದು ಎಂದು. ನೋಟ್ ಮಾಡಿಕೊಳ್ಳಿ, ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದೆವು. ಬಾಬರವ್ರಿಗೆ ಏನು ಪ್ರಾಕ್ಟೀಸ್ ಇದೆ ಅದನ್ನು ಹೇಳುತ್ತಾರೆ. ನೆನಪಿನಲ್ಲಿ ತಾವು ಒಂದು ಗಂಟೆ ವಾಕಿಂಗ್ ಮಾಡಿದ್ರೂ ಸಹ ನಿಮ್ಮ ಕಾಲುಗಳು ಸುಸ್ತಾಗುವುದಿಲ್ಲ. ನೆನಪಿನಿಂದ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ಚಕ್ರವನ್ನು ತಾವು ತಿಳಿದುಕೊಂಡಿದ್ದೀರಾ. ಹಗಲು ರಾತ್ರಿ ನೀವು ಇದೇ ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ನಾವು ಈಗ ವಾಪಸ್ ಮನೆಗೆ ಹೋಗಬೇಕು, ಪುರುಷಾರ್ಥ ಮಾಡುತ್ತಿದ್ದೇವೆ. ಕಲಿಯುಗಿ ಮನುಷ್ಯರಿಗೆ ಕಿಂಚಿತ್ತೂ ಗೊತ್ತಿಲ್ಲ. ಮುಕ್ತಿಗಾಗಿ ಎಷ್ಟು ಭಕ್ತಿ ಮಾಡುತ್ತಿರುತ್ತಾರೆ. ಅನೇಕ ಮತಗಳಿವೆ. ತಾವು ಬ್ರಾಹ್ಮಣರದು ಒಂದೇ ಮತವಾಗಿದೆ. ಯಾರು ಬ್ರಾಹ್ಮಣರಾಗಿದ್ದೀರಾ ನಿಮ್ಮೆಲ್ಲರದು ಶ್ರೀಮತ ಒಂದೇ ಆಗಿದೆ. ಬಾಬನ ಶ್ರೀಮತ ಅಷ್ಟೇ. ತಾವು ತಂದೆಯ ಶ್ರೀಮತದಿಂದ ದೇವತೆಗಳಾಗುತ್ತೀರಾ. ದೇವತೆಗಳದು ಯಾವುದು ಶ್ರೀಮತ ಇಲ್ಲ. ಶ್ರೀಮತ ಈಗ ತಾವು ಬ್ರಾಹ್ಮಣರಿಗೆ ತಂದೆಯಿಂದ ಸಿಗುತ್ತಿದೆ. ಭಗವಂತ ನಿರಾಕಾರ ಆಗಿದ್ದಾರೆ.
ಅವರು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಈ ರಾಜಯೋಗದಿಂದ ತಾವು ತಮ್ಮ ರಾಜ್ಯ ಭಾಗ್ಯವನ್ನ ಪಡೆದು ಎಷ್ಟು ಶ್ರೇಷ್ಠ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಭಕ್ತಿ ಮಾರ್ಗದ ವೇದಶಾಸ್ತ್ರಗಳು ಎಷ್ಟೊಂದಿವೆ, ಆದರೆ ಕೆಲಸಕ್ಕೆ ಕೇವಲ ಒಂದು ಗೀತೆ ಬರುತ್ತೆ ಅಷ್ಟೇನೆ. ಭಗವಂತ ಬಂದು ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ಅದಕ್ಕೆ ಗೀತೆ ಎಂದು ಹೇಳಲಾಗುವುದು. ಈಗ ತಾವು ತಂದೆಯಿಂದ ಓದುತ್ತಿದ್ದೀರಾ. ಈ ವಿದ್ಯಾಭ್ಯಾಸದಿಂದ ಸ್ವರ್ಗದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಯಾರು ಓದುತ್ತಾರೆ ಅವರು ಪಡೆದುಕೊಳ್ಳುತ್ತಾರೆ. ಡ್ರಾಮದಲ್ಲಿ ಪಾತ್ರ ಇದೆ ಅಲ್ವಾ? ಜ್ಞಾನ ಹೇಳುವಂತಹವರು ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಂದೆ ಕಲಿಯುಗದ ಅಂತ್ಯ ಸತ್ಯಯುಗದ ಆದಿಯ ಸಂಗಮದಲ್ಲಿ ಬರುತ್ತಾರೆ. ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾಗಬೇಡಿ. ತಂದೆ ಇವರಲ್ಲಿ ಬಂದು ಓದಿಸುತ್ತಾರೆ, ಮತ್ತೆ ಬೇರೆ ಯಾರೂ ಇದನ್ನ ಓದಿಸಲಾಗುವುದಿಲ್ಲ. ಈ ಬ್ರಹ್ಮ ಬಾಬರೂರು ಸಹ ಯಾರಿಂದಾದ್ರೂ ಓದಿರ್ಬೇಕಲ್ವಾ? ಶಿವಬಾಬರವರಿಂದಲೇ ಓದಿರ್ಬೇಕು ಅಲ್ವಾ? ತಂದೆಯಂತೂ ಹೇಳ್ತಾರೆ, ಈ ಗುರುಗಳ ಉದ್ಧಾರವನ್ನು ಸಹ ನಾನ್ ಮಾಡ್ತೇನೆ. ಶಿವಬಾಬಾ ಹೇಳ್ತಾರೆ, ಈ ಗುರುಗಳ ಉದ್ಧಾರವನ್ನು ನಾನೇ ಮಾಡುತ್ತೇನೆ. ಈಗ ತಾವು ಮಕ್ಕಳ ಮುಖ್ಯ ಗುರಿ ಉದ್ದೇಶ ಸನ್ಮುಖದಲ್ಲಿ ನಿಂತಿದೆ. ನಾವೀ ರೀತಿ ಆಗಿದ್ದೇವೆ. ಮತ್ತೆ ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗುವ ಸತ್ಯವಾದ ಕಥೆಯನ್ನ ತಂದೆಯಿಂದ ಕೇಳುತ್ತಿದ್ದೇವೆ. ಮತ್ತೆ ಭಕ್ತಿ ಮಾರ್ಗದಲ್ಲಿ ಇದರ ಮಹಿಮೆ ಬರತ್ತೆ. ಭಕ್ತಿ ಮಾರ್ಗದ ಪದ್ಧತಿ ನೀ ರೀತಿ ನಡೆದು ಬರತ್ತೆ. ಈಗ ಈ ರಾವಣ ರಾಜ್ಯ ಪೂರ್ಣವಾಗಲಿದೆ. ಈಗ ತಾವು ದಶರಹದಲ್ಲಿ ಹೋಗೋದಿಲ್ಲ. ರಾವಣನ ಗೊಂಬೆ ಮಾಡಿ ಸುಡ್ತಾರಲ್ವ, ಅಲ್ಲೆಲ್ಲ ಏನು ಹೋಗೋದಿಲ್ಲ. ನಿಮ್ಗಂತೂ ತಿಳಿಸ್ಕೊಡ್ಲಾಗಿದೆ ಅವ್ರೇನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹ್ಮ್ ಇದೆಲ್ಲ ಬೇಬೀಸ್ ಮಾಡುವ ಕೆಲಸ ಅಲ್ವಾ? ಗೊಂಬೆ ಮಾಡ್ತಾರೆ, ಸುಡ್ತಾರೆ, ಎಷ್ಟೆಲ್ಲ ನಷ್ಟನೂ ಆಗತ್ತೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ನೋಡ್ಲಿಕ್ಕೆ ಹೋಗ್ತಾರೆ ರಾವಣನನ್ನ ಹೇಗೆ ಸುಡುತ್ತಾರೆ ಎಂದು. ಆದ್ರೆ ಇವ್ರು ಯಾರು, ರಾವಣ ಏನ್ ಮಾಡಿದ್ರು ಅದು ಯಾರಿಗೂ ಗೊತ್ತಿಲ್ಲ. ರಾವಣ ರಾಜ್ಯ ಅಲ್ವಾ? ದಸರಾ ಹಬ್ಬದಲ್ಲಿ ಎಷ್ಟು ಖುಷಿ ಆಚರಿಸ್ತಾರೆ. ಹ್ಮ್ ಅದ್ರಲ್ಲಿ ರಾವಣನನ್ನ ಸುಡುತ್ತಾರೆ. ಹೊರಗಡೆಯಿಂದ ಎಲ್ಲ ಬರ್ತಾರೆ ರಾವಣನ ಗೊಂಬೆ ಸುಡ್ಲಿಕ್ಕೆ. ದುಃಖವೂ ಸಹ ಬರುತ್ತೆ ಅಲ್ವಾ? ಅಷ್ಟೆಲ್ಲ ಮಾಡ್ತಾರೆ ಅಂದ್ರೆ ದುಃಖನೂ ಇರತ್ತೆ. ಏನು ತಿಳಿದುಕೊಂಡಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ ನಾವೆಷ್ಟು ಬುದ್ಧಿಹೀನರಾಗಿದ್ದೆವು. ಮೊದಲು ರಾವಣ ಬುದ್ಧಿಹೀನರನ್ನಾಗಿ ಮಾಡಿದ್ದ ವಿಕಾರಗಳು. ಈಗ ತಾವು ಹೇಳುತ್ತೀರಾ, ಬಾಬಾ ನಾವು ಅವಶ್ಯವಾಗಿ ಲಕ್ಷ್ಮೀನಾರಾಯಣ ಆಗುತ್ತೇವೆ, ನಾವೇನು ಕಡಿಮೆ ಪುರುಷಾರ್ಥ ಮಾಡುವುದಿಲ್ಲ. ಇದು ಒಂದೇ ಶಾಲೆಯಾಗಿದೆ. ವಿದ್ಯಾಭ್ಯಾಸ ಬಹಳ ಸಹಜವಾಗಿದೆ. ವೃದ್ಧ ಮಾತೆಯರು ಏನೂ ನೆನಪು ಮಾಡಲು ಸಾಧ್ಯವಿಲ್ಲವೆಂದರೆ ಕೇವಲ ತಂದೆಯನ್ನು ನೆನಪು ಮಾಡಬಹುದು.
ಬಾಯಿಂದ ರಾಮ ರಾಮ ಅಂತ ಹೇಳ್ತಿರ್ತಾರೆ ಅಲ್ವಾ? ಬಾಬ್ರವರು ಬಹಳ ಸಹಜ ಯುಕ್ತಿಯನ್ನ ತಿಳಿಸಿದ್ದಾರೆ. ಮಕ್ಕಳೇ, ನೀವು ಆತ್ಮ ಆಗಿದ್ದೀರಾ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನಿಮ್ಮ ಜೀವನ ರೂಪಿ ದೋಣಿ ಪಾರಾಗುವುದು. ಎಲ್ಲಿ ಹೋಗುತ್ತೀರಾ? ಶಾಂತಿಧಾಮ ಮತ್ತು ಸುಖಧಾಮಕ್ಕೆ. ಬೇರೆ ಎಲ್ಲವನ್ನು ಮರೆಯಿರಿ. ಏನೆಲ್ಲ ಕೇಳಿದ್ದೀರಾ, ಓದಿದ್ದೀರಾ, ಎಲ್ಲವನ್ನು ಮರೆತು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ತಂದೆಯಿಂದ ಅವಶ್ಯವಾಗಿ ಆಸ್ತಿ ಸಿಗುವುದು. ತಂದೆಯ ನೆನಪಿನಿಂದಲೇ ಪಾಪ ಭಸ್ಮವಾಗುವುದು. ಎಷ್ಟು ಸಹಜ. ಹೇಳ್ತಾರೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರ ಎಂದು ಅಂದಾಗ ಅವಶ್ಯವಾಗಿ ಅಷ್ಟು ಚಿಕ್ಕ ಆತ್ಮ ಇರುತ್ತೆ ಅಲ್ವಾ? ಡಾಕ್ಟರ್ಸು ಬಹಳ ಪ್ರಯತ್ನ ಮಾಡ್ತಾರೆ ಆತ್ಮನನ್ನ ನೋಡಲು, ಆದರೆ ಆತ್ಮ ಬಹಳ ಸೂಕ್ಷ್ಮವಾಗಿದೆ. ಹಠ ಮಾಡುವುದರಿಂದ ಯಾರು ನೋಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಈ ಸ್ಥೂಲ ನೇತ್ರಗಳಿಗೆ ಕಾಣುವುದಿಲ್ಲ. ತಂದೆಯು ಹಾಗೆಯೇ ಬಿಂದುವಾಗಿದ್ದಾರೆ. ಹೇಳ್ತಾರೆ, ಹೇಗೆ ನೀವು ಸಾಧಾರಣವಾಗಿದ್ದೀರಾ, ನಾನು ಸಹ ಸಾಧಾರಣವಾಗಿ ನಿಮಗೆ ಓದಿಸುತ್ತಿದ್ದೇನೆ. ಯಾರಿಗೂ ಏನ್ ಗೊತ್ತು, ಮನುಷ್ಯರಿಗೆಲ್ಲ ಏನ್ ಗೊತ್ತು ಇವರಿಗೆ ಭಗವಂತ ಹೇಗೆ ಓದಿಸ್ತಾರೆ ಎಂದು. ಶ್ರೀಕೃಷ್ಣ ಓದಿಸುತ್ತಾರೆ ಅಂದಾಗ ಪೂರ್ತಿ ಅಮೇರಿಕ, ಜಪಾನು ಎಲ್ಲ ಕಡೆಯಿಂದ ಬಂದು ಬಿಡ್ತಾರಲ್ವಾ? ಎಷ್ಟು ಆಕರ್ಷಣೆ ಇದೆ ಶ್ರೀಕೃಷ್ಣನ ಜೊತೆ, ಪ್ರೀತಿ ಎಲ್ಲರಿಗೂ ಇದೆ ಅಲ್ವಾ? ಈಗಂತೂ ನೀವು ತಿಳಿದುಕೊಂಡಿದ್ದೀರಾ, ನಾವೇ ಕೃಷ್ಣನಂತೆ ಆಗುತ್ತಿದ್ದೇವೆ. ಶ್ರೀಕೃಷ್ಣ ರಾಜಕುಮಾರ, ಅವರನ್ನ ಮಡ್ಲಲ್ಲಿ ತಗೊಳಕ್ಕೆ ಮಾತೇರ್ ಬಯಸ್ತಾರೆ ಅಂದಾಗ ಪುರುಷಾರ್ಥನೂ ಮಾಡ್ಬೇಕಲ್ವಾ? ಏನ್ ದೊಡ್ಡ ಮಾತಲ್ಲ. ಬಾಬಾ ತನ್ನ ಮಕ್ಕಳಿಗಾಗಿ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ತನ್ನ ಮಕ್ಕಳನ್ನ ಸ್ವರ್ಗದ ರಾಜಕುಮಾರ ಕುಮಾರಿಯರನ್ನಾಗಿ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ವಿದ್ಯಾಭ್ಯಾಸದ ಸಾರವಾಗಿದೆ. ಪ್ರಪಂಚದ ಎಲ್ಲಾ ಮಾತುಗಳನ್ನು ಬಿಟ್ಟು ಬಿಡಿ. ಈ ರೀತಿ ಎಂದಿಗೂ ತಿಳಿದುಕೊಳ್ಳಬೇಡಿ. ನಮ್ಮ ಬಳಿ ಕೋಟ್ಯಾಂತರ ರೂಪಾಯಿ ಇದೆ, ಲಕ್ಷಾಂತರ ಇದೆ ಎಂದು ತಿಳಿದುಕೊಳ್ಳಬೇಡಿ. ಏನೂ ನಿಮಗೆ ಸಿಗುವಂತಹದ್ದಲ್ಲ, ಯಾವುದು ನಿಮ್ಮ ಕೈಯಲ್ಲಿ ಇರುವುದಿಲ್ಲ. ಆದ್ದರಿಂದ ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿರಿ. ಬಾಬರವರ ಬಳಿ ಬರ್ತೀರಾ ಅಂದಾಗ ಬಾಬಾ ದೂರ್ ಮಾಡ್ತಾರೆ. ಮಕ್ಕಳೇ, ಎಂಟು ತಿಂಗಳಿಂದ, ಒಂದು ವರ್ಷದಿಂದ, ಇಷ್ಟು ದಿವಸದಿಂದ ಬರ್ತಿದ್ದೀರಾ, ಆದ್ರೆ ಬಾಬಾ ಯಾರಿಂದ ಸ್ವರ್ಗದ ರಾಜ್ಯ ಭಾಗ್ಯ ಸಿಗತ್ತೆ ಅವ್ರ ಜೊತೆ ಅಷ್ಟು ಸಮಯನು ಮಿಲನ ಮಾಡಲ್ವಾ? ಹೇಳ್ತಾರೆ, ಬಾಬಾ ಇಂತಹ ಕೆಲ್ಸ ಇತ್ತು, ಅಂತಹ ಕೆಲ್ಸ ಇತ್ತು, ಅದಕ್ಕೆ ನಿಮ್ಮ ಹತ್ರ ಬರ್ಲಿಕ್ಕಾಗ್ಲಿಲ್ಲ ಅಂತ. ಬಾಬಾ ಹೇಳ್ತಾರೆ, ಅರೆ ನೀವು ಶರೀರ ಬಿಟ್ಬಿಟ್ಟಿದ್ದೀರಾ ಅಂದ್ರೆ ಮತ್ತೆ ಇಲ್ಲಿಗೆ ಹೇಗ್ ಬರ್ತೀರಾ? ಹ್ಮ್ ಬಾಬಾ ಹೇಳ್ತಾರೆ, ಒಂದ್ ವೇಳೆ ಶರೀರ ಬಿಟ್ರೆ ಹೇಗ್ ಬರ್ತೀರಾ? ಈ ನೆಪ ನಡೆಯೋದಿಲ್ಲ. ಬಾಬಾ ರಾಜಯೋಗವನ್ನ ಕಲಿಸುತ್ತಿದ್ದಾರೆ, ತಾವು ಕಲಿಯೋದೇ ಇಲ್ಲ ಅಂದಾಗ ಹೇಗೆ? ಯಾರು ಬಹಳ ಭಕ್ತಿ ಮಾಡಿರುತ್ತಾರೆ ಅವರಿಗೆ ಏಳು ದಿನ ಏನು ಒಂದು ಸೆಕೆಂಡಿನಲ್ಲಿ ಬಾಣ ನಾಟ್ಬಿಡತ್ತೆ. ಏಳು ದಿನ ಕೋರ್ಸ್ ಮಾಡ್ಕೊಳ್ಬೇಕು, ಆಮೇಲೆ ನಿಶ್ಚಯ ಬರುತ್ತೆ ಅಂತನೂ ಅಲ್ಲ.
ಯಾರು ಹಳೆಯ ಭಕ್ತರಿರ್ತಾರೆ, ಬಾಬನ್ ಮಕ್ಕಳಾಗುವವರಿರ್ತಾರೆ, ಒಂದು ಸೆಕೆಂಡಲ್ಲಿ ಜ್ಞಾನದ ಬಾಣ ನಾಟತ್ತೆ, ಸೆಕೆಂಡಿನಲ್ಲಿ ವಿಶ್ವಕ್ಕೆ ಮಾಲೀಕರಾಗಬಹುದು. ಇವರು ಸ್ವಯಂ ಅನುಭವಿ ಕೊಡುತ್ತಿದ್ದಾರೆ. ಬ್ರಹ್ಮ ಬಾಬಾ ವಿನಾಶವನ್ನು ನೋಡಿದ್ರು, ಚತುರ್ಭುಜ ರೂಪವನ್ನು ನೋಡಿದ್ರು, ಅಷ್ಟೇ ತಿಳ್ಕೊಂಡ್ರು, ಓಹೋ ನಾನು ವಿಶ್ವಕ್ಕೆ ಮಾಲೀಕನಾಗುತ್ತೇನೆ. ಸಾಕ್ಷಾತ್ಕಾರ ಆಯಿತು, ಉಮಂಗ ಬಂತು, ಎಲ್ಲ ಬಿಟ್ಟು ಬಿಟ್ರು. ಇಲ್ಲಿ ತಾವು ಮಕ್ಕಳಿಗೆ ಗೊತ್ತಾಗಿದೆ ತಂದೆ ಬಂದಿದ್ದಾರೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡಲು ಎಂದು. ತಂದೆ ಕೇಳ್ತಾರೆ, ನಿಶ್ಚಯ ಯಾವಾಗಾಗಿತ್ತು? ಹೇಳ್ತಾರೆ ಎಂಟು ತಿಂಗಳು ಹಿಡಿಸ್ತು ಬಾಬಾ ಅಂತ. ಬಾಬಾ ತಿಳಿಸ್ತಾರೆ, ಮುಖ್ಯ ಮಾತು ನೆನಪು ಮತ್ತು ಜ್ಞಾನ, ಯೋಗ ಮತ್ತು ಜ್ಞಾನ. ಬಾಕಿ ಸಾಕ್ಷಾತ್ಕಾರ ಏನು ಕೆಲಸಕ್ಕೆ ಬರುವುದಿಲ್ಲ. ತಂದೆಯನ್ನು ಗುರುತಿಸಿದ್ದೀರಾ ಅಂದಾಗ ವಿದ್ಯಾಭ್ಯಾಸ ಶುರು ಮಾಡಿ, ಆಗ ತಾವು ತಯಾರಾಗುತ್ತೀರಾ, ಪಾಯಿಂಟ್ಸ್ ಅಂತೂ ಸಿಗ್ತಿರತ್ತೆ, ಯಾರಿಗ್ ಬೇಕಾದ್ರೂ ತಿಳಿಸಬಹುದು. ಬಹಳ ಮಧುರತೆಯಿಂದ ತಿಳಿಸಿರಿ. ಶಿವ ತಂದೆ ಏನು ಪತಿತ ಪಾವನ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಯುಕ್ತಿಯಿಂದ ತಿಳಿಸಬೇಕು. ತಾವು ಬಯಸ್ತೀರಾ ಅಲ್ವಾ, ಗಾಡ್ ಫಾದರ್ ಲಿಬ್ರೇಟ್ ಮಾಡಿ, ನಮ್ಮನ್ನ ಮುಕ್ತ ಮಾಡಿ ಮಧುರ ಮನೆಗೆ ವಾಪಸ್ ಕರೆದುಕೊಂಡು ಹೋಗಿ ಎಂದು. ಒಳ್ಳೆಯದು. ಈಗ ನಿಮ್ಮ ಮೇಲೆ ಏನೆಲ್ಲ ತುಕ್ಕಿಡದಿದೆ, ಅದಕ್ಕಾಗಿ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬೆಳಗ್ಗೆ ಬೆಳಗ್ಗೆ ಎದ್ದು ಅಮೃತ ವೇಳೆಯಲ್ಲಿ ಎದ್ದು ವಾಕಿಂಗ್ ಮಾಡುತ್ತಾ ತಂದೆಯನ್ನು ನೆನಪು ಮಾಡಿ ಪರಸ್ಪರದಲ್ಲಿ ಇದೇ ಮಧುರ ಆತ್ಮಿಕ ಸಂಭಾಷಣೆ ಮಾಡಿರಿ, ಆತ್ಮಿಕ ರೂಹರಿಹಾನ್ ಮಾಡಿರಿ. ನೋಡಿ ಯಾರೆಷ್ಟು ಸಮಯ ಬಾಬರೂರನ್ನ ನೆನಪು ಮಾಡ್ತೀರಾ ನೋಡೋಣ, ಮತ್ತೆ ತಮ್ಮ ಅನುಭವವನ್ನ ತಿಳಿಸಿರಿ. ಎರಡನೇ ಪಾಯಿಂಟು, ತಂದೆಯನ್ನ ಗುರುತಿಸಿದ್ದೀರಾ ಅಂದಾಗ ಯಾವುದೇ ನೆಪ ಹೇಳಬೇಡಿ, ವಿದ್ಯಾಭ್ಯಾಸದಲ್ಲಿ ತೊಡಗಬೇಕು, ಮುರುಳಿ ಎಂದಿಗೂ ತಪ್ಪಿಸಬಾರದು. ತಂದೆಯನ್ನ ಗುರುತಿಸಿದ ಮೇಲೆ ಯಾವುದೇ ನೆಪ ಹೇಳಬಾರದು, ವಿದ್ಯಾಭ್ಯಾಸದಲ್ಲಿ ತೊಡಗಬೇಕು, ಮುರುಳಿಯನ್ನ ಎಂದಿಗೂ ತಪ್ಪಿಸಬಾರದು. ವರದಾನ, ಸರ್ವರ ಗುಣಗಳನ್ನ ನೋಡುತ್ತಾ ಸ್ವಯಂ ಅಲ್ಲಿ ತಂದೆಯ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವಂತಹ ಗುಣಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ: ಸಂಗಮ ಯುಗದಲ್ಲಿ ಯಾವ ಮಕ್ಕಳು ಗುಣಗಳ ಮಾಲೆಯನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ ಅವರೇ ವಿಜಯ ಮಾಲೆಯಲ್ಲಿ ಬರುತ್ತಾರೆ. ಆದ್ದರಿಂದ ಪವಿತ್ರ ಹಂಸ ಆಗಿ ಸರ್ವರ ಗುಣಗಳನ್ನು ನೋಡಿರಿ ಮತ್ತು ಒಬ್ಬ ತಂದೆಯ ಗುಣಗಳನ್ನು ಸ್ವಯಂ ಅಲ್ಲಿ ಧಾರಣೆ ಮಾಡಿಕೊಳ್ಳಿ. ಈ ಗುಣಮಾಲೆ ಎಲ್ಲರ ಕೊರಳಲ್ಲಿ ಇರಬೇಕು. ಯಾರೆಷ್ಟು ತಂದೆಯ ಗುಣಗಳನ್ನು ಸ್ವಯಂ ಅಲ್ಲಿ ಧಾರಣೆ ಮಾಡಿಕೊಳ್ಳುತ್ತಾರೆ ಅವರ ಕೊರಳಲ್ಲಿ ಅಷ್ಟು ದೊಡ್ಡ ಮಾಲೆ ಇರುವುದು. ಗುಣಮಾಲೆಯನ್ನು ಸ್ಮರಣೆ ಮಾಡುವುದರಿಂದ ಸ್ವಯಂ ಗುಣಮೂರ್ತಿ ಆಗುತ್ತೀರಾ. ಇದರ ಸ್ಮಾರಕದಲ್ಲಿ ದೇವತೆಗಳು ಮತ್ತು ಶಕ್ತಿಯರ ಕೊರಳಲ್ಲಿ ಮಾಲೆಯನ್ನ ತೋರಿಸುತ್ತಾರೆ. ಸ್ಲೋಗನ್: ಸಾಕ್ಷಿತನದ ಸ್ಥಿತಿಯೇ ಯಥಾರ್ಥ ನಿರ್ಣಯದ ಸಿಂಹಾಸನವಾಗಿದೆ. ಸಾಕ್ಷಿತನದ ಸ್ಥಿತಿಯೇ ಯಥಾರ್ಥ ನಿರ್ಣಯದ ಸಿಂಹಾಸನವಾಗಿದೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಗಳಾಗಿರಿ. ಅಂತರ್ಮುಖಿಯಾಗಿ ಕಾರ್ಯ ಮಾಡುವುದರಿಂದ ವಿಘ್ನಗಳಿಂದ, ವ್ಯರ್ಥ ಸಂಕಲ್ಪಗಳಿಂದ ಬಚಾವಾಗುತ್ತೀರಾ ಮತ್ತು ಸಮಯವು ಬಹಳ ಬಚಾವಾಗತ್ತೆ, ಉಳಿತಾಯವಾಗತ್ತೆ. ಯಾರು ಅಂತರ್ಮುಖಿಯಾಗಿರುತ್ತಾರೆ ಅವರಲ್ಲಿ ಸ್ಮೃತಿಯ ಸಮರ್ಥತೆ ಬರುವುದು ಮತ್ತು ಆತ್ಮರೂಪಿ ನೇತ್ರ ಪವರ್ಫುಲ್ ಆಗುವುದು. ಅದರಿಂದ ಒಂದು ವೇಳೆ ಯಾವುದೇ ವಿಘ್ನ ಬರುವಂತಹದ್ದಿದ್ದರೂ ಸಹ ಅನುಭವ ಆಗತ್ತೆ, ಇವತ್ತು ಯಾವುದೇ ಪೇಪರ್ ಬರಲಿದೆ ಎಂದು. ಮತ್ತೆ ಎಷ್ಟು ಮೊದಲೇ ಗೊತ್ತಾಗತ್ತೆ, ಬುದ್ಧಿವಂತರಾಗಿರುವ ಕಾರಣ ಸಫಲತೆಯನ್ನ ಪಡೆಯುತ್ತಾರೆ. ಓಂ ಶಾಂತಿ.